ನಮಸ್ತೆ ಸುಂದ್ರೇಶ್ ಕೆ ಸರ್, ನಾನು ಗದಗ ಜಿಲ್ಲೆ ಸಿರಹಟ್ಟಿಯ ಪಟ್ಟಣದವನು, ಸುಕ್ರಪ್ಪ ವರ್ವಿ ಅಂತ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ G P S T R ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಜಿ ಕೆ ಪೇಪರ್ನ ಇಪ್ಪತ್ತೈದು ಅಂಕಗಳಿಗೆ ಇಪ್ಪತ್ತ್ಮೂರು ಅಂಕಗಳನ್ನು ಪಡೆದುಕೊಂಡಿದ್ದೆ ಮತ್ತು ನೂರು ಅಂಕದ ವಿವರಣಾತ್ಮಕ ಪರೀಕ್ಷೆಯಲ್ಲಿ ತೊಂಬತ್ತೊಂದು ಪಾಯಿಂಟ್ ಏಳು ಐದು ಅಂಕಗಳನ್ನು ಪಡೆದು ಕನ್ನಡದಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿಕೊಂಡಿದ್ದೆ. ಆದರೆ ಸಮಾಜ ವಿಜ್ಞಾನ ವಿಷಯದ ಒಂದು ವಿವರಣಾತ್ಮಕ ಪರೀಕ್ಷೆಯಲ್ಲಿ ನನಗೆ ಕಡಿಮೆ ಅಂಕಗಳು ಬಂದು ನಲವತ್ತಾರು ಬಿಂದು ಏಳು ಐದು ಅಂಕಗಳು ಬಂದು ನೇಮಕಾತಿಯಿಂದ ನಾನು ಹೊರಗುಳಿದೆ. ಪ್ರತಿಶತ ಎಪ್ಪತ್ತು ಬಿಂದು ಐದು ಸೊನ್ನೆ ಅಂಕಗಳನ್ನು ಪಡೆದುಕೊಂಡಿದ್ದೆ. ಆದರೆ ಕನ್ನಡ ವಿಷಯದಲ್ಲಿ ಬಹಳಷ್ಟು ಉತ್ತಮ ಅಂಕಗಳನ್ನು ಪಡೆಯಲು ನಿಮ್ಮ ಒಂದು ತರಗತಿಯು ನನಗೆ ತುಂಬ ಸಹಕಾರಿಯಾಗಿತ್ತು. ಆದ್ದರಿಂದ ನೀವು ಇಂದು ನನಗೆ ಒಂದು ವಾಯ್ಸ್ ಮೆಸೇಜನ್ನು ಕಳಿಸಿರೋದ್ರಿಂದ ನಿಮ್ಮ ಒಂದು ತರಗತಿಯ ಅನುಕೂಲ ನಾನು ಬಹಳಷ್ಟು ಪಡೆದುಕೊಂಡಿರೋದರಿಂದ ಒಂದು ಚಿಕ್ಕ ವಿಡಿಯೋವನ್ನು ಮಾಡು ಮಾಡಿ ನಿಮಗೆ ಕಳಿಸುತ್ತಿದ್ದೇನೆ. ಧನ್ಯವಾದಗಳು ಗುರುಗಳೇ.